ವಾರಣಾವತದಿಂದ ಪಾಂಡು ಚಕ್ರವರ್ತಿ ಸತ್ತ ಮೇಲೆ ಬಂದಂತಹ ಪಾಂಡವರ ಜೀವನದ ಬಗ್ಗೆ ನನಗಿದ್ದಂತಹ ಈರ್ಷೆ, ನನಗಿದ್ದಂತಹ ಪ್ರತೀಕಾರದ ಭಾವ, ನನಗಿದ್ದಂತಹ ನನ್ನ ಹೊಣೆಗಾರಿಕೆ, ಇದೆಲ್ಲವೂ ಒಂದು ಹಂತಕ್ಕೆ ದ್ವೇಷವಾಗಿ ಏನು ಮಾಡಲಿ ಪಾಂಡವರ ಸೋಲಿಪಡೆ ಎನ್ನುವ ವಾಕ್ಯದಲ್ಲಿವರೆಗೆ ಮುಂದುವರಿಯಿತು. ಕಟ್ಟ ಕಡೆಗೆ ಸಂಧಾನಗಾರನಾಗಿ ಬಂದಿರುವಂತಹ ಕೃಷ್ಣನಲ್ಲಿ ಗುರುವೀಣೆಯ ಒಂದು ಕೊಟ್ಟು ಯುದ್ಧ ಬದ್ಧ ಅಂತ ನಿಂತೆ ನಾನು. ಒಂದು ಮಡಿಯುತ್ತೇನೆ, ಇಲ್ಲದೆ ಇದ್ದರೆ ಮಾಡಿ ತೋರಿಸ್ತೇನೆ. ನಿಷ್ಪಾಂಡವ ಪೃಥ್ವಿ, ಪಾಂಡವರಿರುವ ಪೃಥ್ವಿಯಲ್ಲಿ ನನಗೆ ಬದುಕು ಬೇಡ. ಪಾಂಡವರಿಗೆ ಸಿಕ್ಕಿದ ಸ್ವರ್ಗವಾದರೂ ನನಗೆ ಸಲ್ಲದು. ಈ ಧ್ಯೇಯ ವಾಕ್ಯದಲ್ಲಿ ಬದುಕಿದವ ಕೌರವ.
ಸರಿ.
ಯುದ್ಧಾರಂಭ ಆಗಿ ಇವತ್ತಿಗೆ 14 ದಿವಸಗಳು ನಡೀತಾ ಇದೆ. 14ನೇ ದಿವಸದ ಮುಸ್ಸಂಜೆಯ ಹೊತ್ತಿನಲ್ಲಿ ನಾ ಕೇಳಿದಂತಹ ಕರ್ಣಕರ್ಕಶವಾದಂತಹ ವಿಷಯವನ್ನು ಕರಗಿಸಿಕೊಳ್ಳುವುದಕ್ಕೆ ಸಾಧ್ಯವಾಗುತ್ತಾ ಇಲ್ಲ. ಏನಿದ್ರೇನು, ಎಷ್ಟಿದ್ರೇನು, ಹೇಗಿದ್ರೇನು, ಎಲ್ಲ ನಮ್ಮ ಒಟ್ಟಿಗೆ ಇದ್ದವರು ಮೋಸ ಮಾಡಿದ್ರಲ್ಲ.
ಆತ ಕ್ಷಣ ಬಂದು ನಯನದ ವಾರಿಗಳ ನುಲಸುತ್ತಲಿ.
ನಾಯಿಗಳನ್ನು ವಿಭೀಷಣಿ ಕಾತುಗೆಡಿಸುವೆನೆಂದು ಸನಿಜನಗೊಂಡು ಗರ್ಜಿಸಲು
ಪರಿಭವನೊಬ್ಬರೇ ಸಮರ ಮುಖದಲ್ಲಿ ಅಸಾಧುವಲ್ಲ, ಅಸಾಧ್ಯವೂ ಅಲ್ಲ, ಅದು ನಮಗೆ ಅಪ್ರಿಯವಾಗಿದೆ ಎಂಬುದರಿಂದ ನಾವು ಕುಗ್ಗುವುದರಲ್ಲಿ ಇಲ್ಲ ವಿವೇಕ ಉಂಟು ಅಂತ ನನಗೆ ಕಾಣುವುದಿಲ್ಲ.
ಹ್ಮ್
11 ಅಕ್ಷೋಹಿಣಿಯನ್ನು ಸಮಾವೇಶಿತವಾಗಿಸಿ 7 ಅಕ್ಷೋಹಿಣಿಯನ್ನು ಕೂಡಿಕೊಂಡ ಪಾಂಡವರನ್ನು ಎದುರಿಸುವುದಕ್ಕಾರಣ ನೀವು ಅಡಿಗಡಿಗೆ ಪರಿಭವವನ್ನು ಎದುರಿಸ್ತಾ ಇರುವುದು ಅನುಭವವೇದ್ಯತ.
ಹ್ಮ್ ಓ
ಹಿಂದೆ ಬಂದದ್ದರಲ್ಲಿ ಕುಗ್ಗಿದ್ದರೆ ಮುಂದುವರಿಯುವುದಕ್ಕಿತ್ತ.
ಇಲ್ಲ.
ಹಾಗಾದರೆ ನವಮಾರ್ಗ ಅನ್ವೇಷಣೆಯನ್ನು ಸತತವಾಗಿ ಮಾಡ್ತಾ ತಂತ್ರಕ್ಕೆ ಪ್ರತಿತಂತ್ರವನ್ನು ಹಣೆಯುತ್ತ ಮುನ್ನಡೆಯಬೇಕಾದದ್ದು ಯೋಧ ನ್ಯಾಯ, ವಿಜುಗೀಷ ಪ್ರವೃತ್ತಿ.
ಹ್ಮ್ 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 ಸರಿ.
ಈಗ ನಿನ್ನ ಭಾವನಾದ ಸೈಂಧವ ಅಳಿದಿದ್ದಾನೆ ಎಂಬುದರಿಂದ ಹತಪ್ರಭನಾಗಿ ಗತತೇಜನಾಗಿ ನಾಯಕನಾದ ನೀನೇ ಚಿಂತಾವ್ಯಾಕುಲಿತ ಮಾನಸನಾದೆ ಅಂತಾದರೆ ಕಾದಾಡುವಂತಹ ಪಡೆಗೆ ಅದು ನೈತಿಕವಾದ ಸ್ಥೈರ್ಯವನ್ನು ಹುಡುಗಿಸುವ ಪ್ರಯತ್ನ ಅಂತಾಗುತ್ತದೆ.
ಹ್ಮ್ ಹ್ಮ್
ಸೇನಾಧಿಪತಿಯಾದ ದ್ರೋಣ ಸಾಯಲಿಲ್ವಲ್ಲ, ಕಾತರವನ್ನು ಬಿಡು ಭೂಪತಿ.
ಇಲ್ಲ.
ಆತ ತಾಯಿತನವನ್ನು ತೋರಿದವರನ್ನು ಈಗ ನಡುಗುವ ಯುದ್ಧದಲ್ಲಿ ಒಗ್ಗಿಸಿಕೊಡ್ತೇನೆ, ನಿಶ್ಚಿತನಾಗಿ.
ದೋಷವಾಯಿತೆ ನಮಗಿನಿತೋ ಗಂಗರಾದುಳು ವಾಸವಾಸುರನೊಳು ಕರುಳ ಬಾಧೆಯಲ್ಲಿಯದು ಸೈಂಧವನ ಪಾಲಿಸು ಎಂಬ ದೋಷವಾಯಿತೆ ದೋಷವಾಯಿತೆ ಏಸಾಯಿತೆ ಸೈಂಧವ ಈಗ ದೋಷವಾಯಿತೆ.
ನಿನ್ನ ಕರುಣೆ ವಿಚಿತ್ರವಾಗಿ ಉರುಳಾಡ್ತಾ ಉಂಟು, ಅದೆಂಥದ್ದು
ಅದು ನನ್ನ ಬದುಕಿನ ರೂಪಕ.
ದೇವರೇ? ಇದನ್ನು ರೂಪಕ ಅಂತ ಹೇಳಿದ್ರೆ ಇನ್ನು ರೂಪಕವನ್ನು ಎಲ್ಲಿ ಹೇಳು?
ಗುರುಗಳೇ,
ನಿನಗೆ ಯಾಕೆ ಇಷ್ಟು ಹತಾಶೆ ಯಾಕೆ?
ಶರೀರ ಇಡೀ ಇರುವೆ ಬರ್ತಾ ಉಂಟು, ಅದಕ್ಕೆ ಕಾಲನ್ನು ಒರೆಸುವುದು ನೆಲಕ್ಕೆ.
ಅದಕ್ಕೆ ನೀನು ಬಿಡಾರದಲ್ಲೇ ಕುಳಿತುಕೊಳ್ಳಬಾರದು, ಹೋಗಬೇಕು, ಸ್ವಲ್ಪ ರಣ ಮಧ್ಯದಲ್ಲಿ ಕಾದಾಡಬೇಕು, ಉಳಿದವರಿಗೆ ಉತ್ಸಾಹ ತುಂಬುವ ಪ್ರವೃತ್ತಿ ಮಾಡಬೇಕು. ನೀ ಬಿಡದಲ್ಲೇ ಇದ್ದೆ ಅಂತಾದರೆ
ಹಿಂದಿನಿಂದ ಎಲ್ಲರೂ ಹೇಳ್ತಾರೆ, ನಾನು ಹೋಗಬೇಕು, ನಾನು ಹೋಗಬೇಕು, ನಾನು ಹೋಗಬೇಕು.
ನೀ ಮುಂದೆ ಹೋಗಬೇಕು ಅಂತ.
ಆದ್ರೆ ನಾನು
ಆ ಕೆಲವೆಲ್ಲ ಅದು ಅನ್ವಯವಾಗುತ್ತದೆ.
ಒಂದು ನಿರ್ಧಾರ ಮಾಡಿದ್ದೇನೆ ಗುರುಗಳೇ, ಕೆಲವರನ್ನೆಲ್ಲ ಕಳಿಸದೆ ನಾನು ಹೋಗುವುದಿಲ್ಲ.
ಏನು ಅಂತ ಈಗ ನಿನ್ನವರಿಗೆ ಏನು ವಿಶ್ವಾಸ ಗೊತ್ತುಂಟ? ಇದ್ದವರನ್ನೆಲ್ಲ ಕಳಿಸಲಿಕ್ಕೆ ನೀನಿಲ್ಲಿರುವುದು.
ಇಲ್ಲಿ ಆದ್ರೂ ನಾನು ಕಡೆಗಾದ್ರೂ ಹೋಗುವುದು ಹೋಗುವುದು ಒಬ್ಬನಲ್ಲಿ ಹೇಳಿದ್ದೇನೆ, ನಾನು ಕಡೆಗಾದ್ರೂ ಬರ್ತೇನೆ.
ಹೋಗಬೇಕಾದಲ್ಲಿಗೆ ಹೋಗಬೇಕಾದವರು ಹೋಗದಿದ್ದರೆ ಮತ್ತೆ ನೀ ಹೋಗುವುದಿಲ್ಲ ಅಂದ್ರೆ ನಿನ್ನನ್ನು ಎಳ್ಕೊಂಡು ಹೋಗ್ತಾರೆ. ವಿಧಿ ವಿಧಿ.
ಗುರುಗಳೇ, ಜಾತಸ್ಯ ಮರಣಂ ಧ್ರುವಂ.
ಓ ಓ ಹಾ,
ನಾನು ಈ ಭಾಷೆಯಲ್ಲಿ ಮಾತಾಡೋದೇ ಬಹಳ ಕಡಿಮೆ, ಯಾಕಂದ್ರೆ ನಿಮ್ಮಂತವರಿರುವಾಗ ನಾವು ಮಾತಾಡುವುದಲ್ಲ.
ಹೌದೌದು. ತುಂಬಾ ಇಲ್ಲ ಇಲ್ಲ, ನನಗೊತ್ತು. ತುಂಬಾ ತಲೆ ಬಿಸಿ ಆದಾಗ ಮಾತ್ರ ನಿನ್ನ ಬಾಯಿಂದ ಸಂಸ್ಕೃತ ಬರುವುದು.
ಹಾಗಾದ್ರೆ ಬಾಕಿದ್ದ ಹೊತ್ತಿನಲ್ಲೆಲ್ಲ
ಇಲ್ಲ ಇಲ್ಲ, ನೀನು ಲಹರಿಯಲ್ಲಿರುವಾಗ ಸಂಸ್ಕೃತ ನಿನಗೆ ಆಗುದಿಲ್ಲ, ನನಗೆ ಗೊತ್ತುಂಟು.
ಹುಟ್ಟಿದವ ಸಾಯಲೇಬೇಕು.
ಹೌದೌದು.
ಆದ್ರೆ ಸಾವು ಎನ್ನುವುದು ನಿರಂತರವಾಗಿ ಸಂಭವಿಸುವಾಗ ಯಾಕಾಗುತ್ತಾ ಉಂಟು ಎನ್ನುವಂತಹ ಒಂದು ಚಿಕಿತ್ಸಕವಾದಂತಹ ದೃಷ್ಟಿ ಬರ್ತದೋ ಇಲ್ವೋ?
ಹ್ಮ್ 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 ಬರ್ಬೇಕ.
ನಿನ್ನೆ ದಿವಸ ಪ್ರತಿಜ್ಞಾಬದ್ಧನಾದ ಅರ್ಜುನ ಮಗನಾದಂತಹ ಅಭಿಮನ್ಯುವನ್ನು ಕೊಂದವನನ್ನು ನಾಳೆ ಸೂರ್ಯ ಮುಳುಗುವುದರ ಒಳಗಾಗಿ ಕೊಂದು ಕಡೆಯುತ್ತೇನೆ.
ಹ್ಮ್ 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 ಹೌದು.
ಅವನ ಪ್ರತಿಜ್ಞೆಯ ಅನ್ವಯ ನಿಜವಾಗಿ ಅವನ ಮಗನ ಮರಣಕ್ಕೆ ಕಾರಣರಾದವರು ಯಾರು ಅಂತ ಕೇಳಿದ್ರೆ ಬೇಸರ ಮಾಡಬಾರದು.
ಕೇಳಿದ್ರೆ ಅಲ್ಲ, ನೀನು ಕೇಳಿದ್ರೆ ನಾನು ಬೇಸರ ಮಾಡುದು.
ನೀವು ಅಂತ ಅವನ ಮಗನ ಮರಣಕ್ಕೆ ನಿಜವಾದ ಕಾರಣರು ನೀವು, ಬೇರೆ ಯಾರೂ ಅಲ್ಲ. ಯಾಕಂದ್ರೆ 12ನೇ ದಿವಸ ನೀವು ನನ್ನಲ್ಲಿ ಹೇಳಿದಂತಹ ಧೈರ್ಯೋಕ್ತಿ, ನಾಳೆ ಅರ್ಜುನನೊಬ್ಬ ತಪ್ಪಿದರೆ ಮಿಕ್ಕ ಧೂರ್ಜಟಿಯಾದ್ರೂ ನನಗೆ ಇದಿರಲ್ಲ, ಪ್ರತಿಪಕ್ಷದಲ್ಲಿ ಏನಾದ್ರೂ ಒಂದು ದೊಡ್ಡ ವಿಪತ್ತನ್ನು ತಾರದೇ ಇದ್ರೆ ನಾನು ದ್ರೋಣನಲ್ಲ ಅಂತ ಪ್ರತಿಜ್ಞಾಬದ್ಧನಾಗಿ ಹೊರಟವರು ನೀವು.
ಹೌದಾ? ಪ್ರತಿಜ್ಞೆ ಪೂರೈಸುವಾಗ ಯಾರನ್ನೆಲ್ಲ ಬಳಸಿದ್ದೇನೆ ಅವರು ಯಾರಿಗೂ ಈ ಜೀವಮಾನದಲ್ಲಿ ಸಾವಿಲ್ಲ ಅಂತ ನಾನು ಹೇಳಿದ್ದೇನೆ ಇಲ್ವಲ್ಲ?
ಇಲ್ಲ ಇಲ್ಲ.
ಈಗ ನೀನು ಹೇಳುವ ಹಾಗೆ ಸೈಂಧವನ ಸಾವಿಗೆ ಅಥವಾ ಅಭಿಮನ್ಯುವಿನ ಸಾವಿಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಕಾರಣ ನಾನು ಅಂತ ಬೇಕಾದ್ರೆ ಒಪ್ಪುವ, ಆದ್ರೆ ಅದರ ಮೊದಲು ನೀನೊಂದು ಹೊಣೆ ಹೊರಬೇಕು.
ಏನು?
ಇಲ್ಲಿ ಸೇರಿದ ಸ್ವಪಕ್ಷ ವಿಪಕ್ಷದ 18 ಅಕ್ಷೋಹಿಣಿಯಲ್ಲಿ ಯಾರೆಲ್ಲ ಸತ್ತಿದ್ದಾರೆ ಅವರೆಲ್ಲರ ಸಾವಿನ ಹೊಣೆ ನೀನು ಹೊತ್ತರೆ ಈಗ ಇದೊಂದೆರಡನ್ನು ನಾವು ಹೊರುವ.
ರಾಜ ಕಾಲಸ್ಯ ಕಾರಣ ಎನ್ನುವ ನೆಲೆಯಲ್ಲಿ ಇಷ್ಟು ದೊಡ್ಡ ಯುದ್ಧವನ್ನು ಸಂಕಲ್ಪಿಸಿದ ನಾನೇ ಅಂತ ಹೇಳ್ತೇನೆ, ಇಲ್ಲ ಅಂತ ನಾ ಹೇಳುವುದಿಲ್ಲ.
ಹಾ ಸರಿ, ಆಯ್ತಪ್ಪ.
ಆದ್ರೆ ಒಂದೊಂದನ್ನು ಬಿಡಿ ಬಿಡಿಯಾಗಿ ತೆಗೆದಾಗ ಅದರ ಹಿನ್ನೆಲೆಯಲ್ಲಿ ಏನೆಲ್ಲ ಉಂಟು ಅಂತ ನಾವು ಯೋಚಿಸಿದ್ರೆ ಅರ್ಜುನನ ಪ್ರತಿಜ್ಞೆಯಲ್ಲಿ ನೇರವಾಗಿ ಅರ್ಜುನ ವಿರೋಧಿಸಿ ನಿಲ್ಲಬೇಕಾದದ್ದು ನಿಮ್ಮನ್ನು.
ಯೋಚಿಸಿದ್ರೆ ಹ್ಮ್ ಹ್ಮ್
ನನ್ನ ಭಾವನೆಟ್ಟನಾಗಿರುವಂತಹ ಜಯದ್ರಥ ಕಟ್ಟುವಂತಹ ಚಕ್ರವ್ಯೂಹದ ಪ್ರಥಮ ಬಾಗಿಲಲ್ಲಿ ನಿಲ್ಲಬೇಕು ಎನ್ನುವುದು ನಿಮ್ಮ ಅಪ್ಪಣೆ.
ಹಾ ಈಗ ನೋಡು, ನೀನು ಹೇಳ್ತಾ ಇರುವ ನ್ಯಾಯ ಹೇಗುಂಟು ಅಂದ್ರೆ, ಯಾವ ಜೀವ ಪಾಂಡವ ವಿರೋಧ ಇಲ್ಲದೆ ಬದುಕುವುದಕ್ಕಾಗುವುದಿಲ್ಲ ಅಂತ ನೀನು ಪ್ರತಿಪಾದಿಸ್ತಾ ಬಂದೆ.
ಹೇಗೆ? ಹೌದು.
ನಿನ್ನ ಅಜ್ಜನಾದ ಭೀಷ್ಮಾಚಾರ್ಯರಿಂದ ತೊಡಗಿ ನನ್ನನ್ನು ಮೊದಲುಗೊಂಡು ಅನೇಕ ವಿವೇಕಿಗಳು ವಿದುರನಲ್ಲಿಯ ತನಕ ನಿನಗೆ ಹೇಳ್ತಾ ಬಂದು, ವಿರೋಧಿ ನಿನಗೆ ಪಾಂಡವರಲ್ಲ, ಪಾಂಡವರಲ್ಲ, ನಿನ್ನ ಪಾಲಿಗೆ ವಿಧಿಯೇ ವಿರೋಧಿ.
ಹ ಹ ಹ ಸರಿ. ಹ ಹ ಆ ಹಾ ಹಾ.
ನೀನು ಪಾಂಡವರನ್ನು ಬಿಟ್ಟು ವಿಧಿಯನ್ನು ವಿರೋಧಿಸುವುದಕ್ಕೆ ಹೊರಟಿಯಾ?
ಇಲ್ಲ ಹ
ಇಲ್ಲ ಅಂದ ಮೇಲೆ ಈಗ ಸೈಂಧವ ಸಂತತಕ್ಕೆ ನಿನಗೆ ಕಾರಣ ನಾನು ಅಂತ ಕಂಡು ಅವ ಸೈಂಧವರನ್ನೇ ಕೊಲ್ಲುತ್ತೇನೆ ಅಂತ ಪಾರ್ಥ ಪ್ರತಿಜ್ಞೆ ಮಾಡಿದ್ರೆ ನಮಗೇನು ಮಾಡುವುದಕ್ಕಾಗ್ತದೆ?
ಗುರುಗಳೇ,
ನಿಜವಾದ ವಿರೋಧಿ ಯಾರು ನಿಮಗೆ ಹೇಳಿ ಆಗಿದೆ.
ಹ ಹ ಹ್ಮ್ ಹ ಹ ಹ
24 ತಿಂಗಳು ಗರ್ಭದಲ್ಲಿ ನಿನ್ನನ್ನು ಹೊತ್ತು ನಿನ್ನಮ್ಮ ಹೆರದಂತಾದದ್ದು ಪಾಂಡವರ ಕರ್ತೃತ್ವದಿಂದಲ್ಲ, ಅದಕ್ಕೆ ವಿಧಿ ಅಂತ ಹೆಸರು. ನೀ ವಿರೋಧ ಮಾಡುವುದಿದ್ರೆ ಆ ವಿಧಿಯನ್ನು ವಿರೋಧಿಸಬೇಕು.
ಹ
ಆಗ್ತದ ನೋಡು ಅಂದಾಗ ನೀನು ವಿಧಿಯನ್ನು ಅರ್ಥ ಹೊರಟಿಯಾ?
ಗುರುಗಳೇ, ಜೋರು ಮಳೆ ಬರ್ತದೆ.
ಓ, ಯಾವಾಗ? ಇವತ್ತ?
ಅಲ್ಲಲ್ಲ ಹೇಳಿದ್ದು, ಜೋರು ಮಳೆ ಬರ್ತದೆ.
ಹಾ ಹಾ ಹಾ
ಯಾವನೋ ಒಬ್ಬ ನೀರು ಹೋಗುವ ಒಂದು ಕಣಿವೆಗೆ ಬಿದ್ದು ಸಾಯ್ತಾನೆ.
ಹೌದು.
ಅವನ ವಿಧಿ ಅವನ ಪ್ರಾಣವನ್ನು ತೆಗೆಯಿತು.
ಅಲ್ಲ, ಹಾಗಲ್ಲ. ಆದದ್ದನ್ನೆಲ್ಲ ವಿಧಿಯಿಂದ ವಿಧಿವಾದಿಗಳಾಗುವುದು ಬೇರೆ. ವಿಶೇಷವಾದ ವಿಧಿಯನ್ನು ಗ್ರಹಿಸಿ ಇದು ವಿಧಿಯಿಂದಲೇ ಕೃತವಾದದ್ದು ಅಂತ ಹೇಳುವುದು ಬೇರೆ. ಈಗ 9 ತಿಂಗಳು ಪರಿಪೂರ್ಣ ಆದ ಮೇಲೆ 10ನೇ ತಿಂಗಳಲ್ಲಿ ಪ್ರಸವ ಆಗುವುದು ಸಹಜ ಪ್ರವೃತ್ತಿ. ಆಗ ಹುಟ್ಟಿದ್ದಕ್ಕೆ ವಿಧಿ ಅಂತ ಹೇಳುವುದಕ್ಕಿಲ್ಲ, ಅವನ ಕರ್ಮ ಅಂತಲೇ ಹೇಳಬೇಕು. ಆದರೆ ಗರ್ಭಧಾರಣೆ ಮಾಡಿದ ಮೇಲೆ ಶಿವಾನುಗ್ರಹ ಇದ್ದು, ವ್ಯಾಸಾನುಗ್ರಹ ಇದ್ದು 24 ತಿಂಗಳು ನಿನ್ನ ಅಮ್ಮ ಹೆರದಂತಾಗುವುದಕ್ಕೆ ಈಗ ವಿಧಿಯನ್ನಲ್ಲದ ಮತ್ತೆ ಯಾರನ್ನು ಕರ್ತೃತ್ವ ಮಾಡುವುದು?
ನಾ ಹೇಳಿದ ವಾಕ್ಯದಲ್ಲೇ ಉಂಟು ಮುಂದುವರಿಕೆ.
ಏನು ಅಂತ?
ಭರತನನ್ನು ತನ್ನ ತಾಯಿಯಾದಂತಹ ಶಕುಂತಲ ಹೊಟ್ಟೆಯಲ್ಲಿರಿಸಿಕೊಂಡು 33 ತಿಂಗಳು ಗರ್ಭಧರಿಸಿದ್ದಾನೆ.
ಹೌದು.
ಹೌದಾ?
ಹೌದು.
ಅವ ಸಹಜವಾಗಿ ಹೊರಗೆ ಬಂದದ್ದು 33 ತಿಂಗಳ ನಂತರ.
ಕಳೆದ ಮೇಲೆ.
ನನ್ನ ಅಮ್ಮನಿಗೆ 23 ತಿಂಗಳು ಕಳೆದು 24ನೇ ತಿಂಗಳಲ್ಲಿ ಹೊಟ್ಟೆ ಬಡ್ಕೊಳ್ಬೇಕು ಅಂತ ಆದದ್ದು ಯಾಕೆ? ಯಾಕೆ?
ಕುಂತಿ ಸತ್ತರು ಅಂತ ಗೊತ್ತಾಗ್ತದೆ.
ಅದು ಪಾಂಡವರು ಎನ್ನುವವರು ನನಗೆ ವಿಧಿಯ ರೂಪದಲ್ಲಿ ಬಂದಿದ್ದಾರೆ, ಅದನ್ನು ಹೇಳುವುದು ನಾನು.
ಹೌದು.
ನನ್ನ ವಿಧಿ ಅಂತ ಹೇಳಿ, ಆದ್ರೆ ಲೋಕದಲ್ಲಿ ನನಗೆ ನನ್ನ ವಿಧಿ ಅಂತ ಕಾಣುವುದು ಪಾಂಡವರು.
ಈಗ ನಿನ್ನ ಅಮ್ಮ ಹೊಟ್ಟೆ ಹೊಡ್ಕೊಂಡದ್ದು ಊರಿನವರೆಲ್ಲ ಯಾವ ಬಣ್ಣ ಬೇಕಾದ್ರೂ ಮಾಡ್ತಾರೆ. ನೀ ಮಗ ಅಲ್ವೇ?
ಹೌದು.
ನೀನು ಯೋಚನೆ ಮಾಡು.
ಏನು?
24 ತಿಂಗಳು ನಾನು ಹೊಟ್ಟೆಯಲ್ಲಿ ಹೊತ್ತಿದ್ದೇನೆ. ಆ ಮಗುವಿನ ಮುಖ ನೋಡುವ ಯೋಗ ನನಗೆ ಸಿಕ್ಕಲಿಲ್ಲ. ಹಾಗೆ ಅಂತ ಸತಿಯನ್ನು ಕೂಡಿದರೆ ಸ್ಮರಣ ಎಂಬ ಶಾಪ ಹೊಂದಿದ ಪಾಂಡುವಿಗಾದ್ರೂ ಮಕ್ಕಳಾಗುತ್ತದೆ. ಸಹಜವಾಗಿ ಗರ್ಭವತಿಯಾದ ನಾನು ಮಕ್ಕಳ ಮುಖ ನೋಡ್ಲಿಕ್ಕಾಗುವುದಿಲ್ಲ ಅಂತ ಹೊಟ್ಟೆ ಹೊಡ್ಕೊಂಡ್ರೆ ಊರಿನವರದನ್ನು ಮಾತ್ಸರ್ಯ ಅಂತ ಲೋಭ ಅಂತ ನನಗೇನು ಕಾಣ್ತದೆ ಗೊತ್ತು?
ಏನು ಕಾಣ್ತದೆ?
ಸಹಾನುಭೂತಿಯಿಂದ ನೋಡಿದರೆ ಅದು ನಿರಾಶೆ, ಹತಾಶೆ, ಇದೇ ಕಾಣುವುದು.
ಅಲ್ಲ, ಅಲ್ಲ. ಅಲ್ಲ ಗುರುಗಳೇ, ಅಲ್ಲ, ಮತ್ತೆ ಹೆಂಡತಿಯ ಮೈ ಮುಟ್ಟಿದ್ರೆ ಮರಣ ಅಂತ ಹೇಳುವ ಪಾಂಡವಿನ ಕ್ಷೇತ್ರದಲ್ಲಿ ಯಾವುದೋ ಒಂದು ವಿಧಿ ತನಗೆ ಆಟವನ್ನಾಡಿದೆ ಎನ್ನುವಂತಹ ಒಂದು ಭಾವದ ತರಂಗಗಳು ಏಳುವುದು ಮನುಷ್ಯ ಸಹಜವಾದಂತಹ ಬುದ್ಧಿಗೆ ನಿಲುಕುವುದೇ ಅದು.
ಮತ್ತೆ? ಹೌದು, ಅಲ್ಲಿಯೂ ಕರ್ತೃತ್ವ ವಿಧಿಗೆ.
ಹೌದು ಆ ವಿಧಿ ಈಗ ಪಾಂಡವರ ರೂಪದಿಂದ ನನ್ನನ್ನು ಕಾಡುತ್ತಾ ಇದೆ.
ಅಲ್ವಾ?
ನನ್ನ ಕಣ್ಣೆದುರು ಕಾಣುವುದು ವಿಧಿಯಂತೆ ಪಾಂಡವರು.
ಹಾಗಾದ್ರೆ ಇಲ್ಲಿಗೂ ಅದೇ ಸಮಾಧಾನ ಮಾಡು. ಅಭಿಮನ್ಯು ಕುಮಾರ ಸತ್ತ, ಈಗ ಯುದ್ಧ ಮಾಡಿಸಿದ ಕೌರವರು ಸೇನಾಧಿಪತಿಯಾದ ದ್ರೋಣರು ಎಂಬುದಕ್ಕಿಂತ ಅರ್ಜುನನಿಗೂ ಕಂಡಿರಬೇಕು. ನನ್ನ ಮಗನ ಸಾವಿನ ವಿಧಿ ಸೈಂಧವನ ರೂಪದಲ್ಲಿ ಅಣಕಿಸ್ತಾ ಉಂಟು ಅಂತ ಪ್ರತಿಜ್ಞೆ ಮಾಡಿರ್ಬೇಕು.
ಹಾಗಾದ್ರೆ ನೀವೇ ನಿಮ್ಮ ಶಿಷ್ಯನಿಗೆ ತೋರಿಸಿದ್ದಲ್ವ ಸೈಂಧವನನ್ನು?
ಏನು ತೋರಿಸಿ?
ಮುಂದಿನ ದಿವಸ ಕೋಟೆ ಕಟ್ಟಿ ಬಾಗಿಲಲ್ಲಿ ನಿಲ್ಲಿಸಲಿಕ್ಕೆ ಹೇಳಿದ್ದು ನೀವೇ ಅಲ್ವಾ?
ಈಗ ಅವ ವರ ಪಡೆದದ್ದು ಅವನಾಗಿ ಅಲ್ವೋ? ಈಗ ಪಶುಪತಿಯನ್ನು ಒಲಿಸಿ ಒಂದು ದಿನದ ಮಟ್ಟಿಗೆ ಪಂಚಪಾಂಡವರನ್ನು ಮೀರುವ ವರಬೇಕು ಅಂತ ಕೇಳಿದಾಗ ಪಾಶುಪತವನ್ನು ಈಗಾಗಲೇ ಕೊಟ್ಟಿರಬಹುದಾದದ್ದು ಯಾರಿಗೋ ಆ ಅರ್ಜುನನನ್ನು ಮೀರುವ ವರ ನಾನು ಕೊಟ್ಟರೆ ನನಗೇ ನಾನು ವ್ಯಾಘಾತ ಮಾಡಿದ ಹಾಗಾಗ್ತದೆ.
ಹೌದಾ?
ಆದ್ದರಿಂದ ಅರ್ಜುನನೊಬ್ಬನನ್ನು ತಪ್ಪಿಸಿ ಉಳಿದ ನಾಲ್ವರನ್ನು ಒಂದು ದಿನದ ಮಟ್ಟಿಗೆ ನೀ ಮೀರಬಲ್ಲ ಯೋಗ್ಯತೆಯನ್ನು ವರವಾಗಿ ಅನುಗ್ರಹಿಸ್ತೇನೆ ಅಂತ ವರ ಕೊಟ್ಟದ್ದು ಪಶುಪತಿ. ನಾವು ಇದ್ದದ್ದನ್ನು ಬಳಸಿದ್ದು ಬಿಟ್ರೆ ಇಲ್ಲದನ್ನು ಸೃಷ್ಟಿ ಮಾಡಿದ್ದಲ್ಲ. ನಿನ್ನ ಪಾಳೆಯದಲ್ಲಿ ನಿನ್ನ ಭಾವನೆಗೆ ನಾಲ್ಕು ಪಾಂಡವರನ್ನು ಒಂದು ದಿನದ ಮಟ್ಟಿಗೆ ಮೀರುವ ಸಾಮರ್ಥ್ಯ ಇದ್ದದ್ದು ವರದಿಂದ ದೃಢವಾದಾಗ, ಅರ್ಜುನನೊಬ್ಬನನ್ನು ಸಂಸಪ್ತಕರ ಜೊತೆಗಿನ ಕಾದಾಟದಲ್ಲಿ ನೀನು ನಿವಾರಿಸಿಕೊಟ್ಟಾಗ ಅವನನ್ನೇ ದ್ವಾರದಲ್ಲಿಟ್ಟರೆ ಯಾರು ಬಂದರೂ ಕೂಡ ಪಾಂಡವರು ಒಳಹೋಗುವುದಕ್ಕಿಲ್ಲ ಅಂತ ದೃಢ.
ನಮಗೆ ಬೇಕಾದದ್ದನ್ನು ನಾವು ಅಳವಡಿಸಿಕೊಂಡಿದ್ದೇವೆ, ಉಪಯೋಗಿಸಿಕೊಂಡಿದ್ದೇವೆ ಎನ್ನುವುದನ್ನು ನಾವು ಮನಸ್ಸೇ ಸ್ವೀಕರಿಸಿದ್ರೆ ನಾವು ಯಾವುದನ್ನು ಉಪಯೋಗಿಸಿಕೊಂಡಿದ್ದೇವೋ ಅದರ ಮೇಲೆ ನಮಗೆ ಹಕ್ಕುಂಟು ಮಾತ್ರ ಅಲ್ಲ, ಅದರ ಮೇಲೆ ನಮಗೆ ವ್ಯಾಮೋಹ ಉಂಟು, ಅದರ ಮೇಲೆ ನಮಗೆ ಹೊಣೆಗಾರಿಕೆಯು ಉಂಟು ಅಂತ ತಿಳಿದ್ರೆ.
ಈಗ ಅದರಿಂದಲೇ ಅಲ್ವೋ ಸೈಂಧವರನ್ನು ನಿಲ್ಲಿಸಿದ ತಪ್ಪಿಗಾದ ಮರುದಿವಸ ಈಗ ಅಂದೇ ರಾತ್ರಿ ಪ್ರಾರ್ಥ ಪ್ರತಿಜ್ಞಾಬದ್ಧನ ನಾಳೆ ಸೂರ್ಯಾಸ್ತಮಾನದ ಒಳಗಾಗಿ ಸೈಂಧವ ವಧೆ ಮಾಡದಿದ್ರೆ ಜ್ವಲಿಸುವಂತಹ ಅಗ್ನಿಗೆ ನನ್ನ ಕಾಯವನ್ನು ಒಪ್ಪಿಸ್ತೇನೆ ಅಂತ. ಈಗ ಪ್ರತಿಜ್ಞಾ ಪೂರ್ಣ ಆದರೆ ಅರ್ಜುನ ತಾನಾಗಿ ಹತನಾಗುತ್ತಾನೆ.
ಸರಿ.
ಅದಾಗಬೇಕು ಅಂತಾದ್ರೆ ಸಂಧ್ಯಾಕಾಲದ ತನಕ ಸೈಂಧವ ಅವನಿಗೆ ಸೆರೆ ಸಿಕ್ಕದಂತೆ ಕಾಯಬೇಕು. ನಾನು ನಿಲ್ಲಿಸಿದ್ದಕ್ಕೆ ನಾನೇ ಕರ್ತೃತ್ವವನ್ನು ಒಪ್ಪಿ ಚಕ್ರಶಕಟ ವ್ಯೂಹವನ್ನು, ಅರ್ಧಚಂದ್ರ ವ್ಯೂಹವನ್ನು, ವ್ಯೂಹದ ಮೇಲೆ ವ್ಯೂಹವನ್ನು ರಚಿಸಿ ಮಧ್ಯಸ್ಥಾನೀಯನಾಗಿ ಅವನನ್ನು ನಿಲ್ಲಿಸಿ ನಿನ್ನನ್ನು ಒಳಗೊಂಡಂತೆ ಪಡುಭಟರಿಗೆಲ್ಲ ಆಯಕಟ್ಟಿನ ಸ್ಥಳಗಳನ್ನು ಸೂಚಿಸಿ ಪಾರ್ಥ ಬಾರದಂತೆ ತಡೆಯಿರಿ ಅಂತ ಹೇಳಿದ್ದು ಪ್ರಯತ್ನ ಮಾಡದಿದ್ದೇನೋ?
ಕೇವಲ ಡಾಂಬಿಕವಾಗಿ ಪ್ರಯತ್ನದ ನಾಟಕ ಆಡಿದ್ದೀರಿ ಬಿಟ್ರೆ ಪ್ರಪೂರ್ಣ ಪ್ರಮಾಣದಲ್ಲಿ ನೀವು ಮನಸ್ವಿಯಾಗಿ ಏನೂ ಕೆಲಸ ಮಾಡಲಿಲ್ಲ.
ಪ್ರಯತ್ನ ಮಾಡಿದ್ದು ನೀನು ಹಾಗೆ ಹೇಳಬಾರದು. ಪ್ರಾಮಾಣಿಕವಾಗಿ ನಿನ್ನ ಗುರುಸ್ಥಾನೀಯ ವಂಚನೆ ಮಾಡ್ತೇನೆ.
ಏನಿಲ್ಲ. ಗುರುಗಳು ಗುರುಗಳೇ, ವಂಚನೆ ನನಗೆ ಮಾಡಿದ್ದಲ್ಲ, ವಂಚನೆ ನನಗೆ ಮಾಡಿದ್ದಲ್ಲ. ನಿಮ್ಮ ಶಿಷ್ಯ ಇದ್ದಾನಲ್ಲ, ನಿಮ್ಮ ಅರ್ಜುನ, ಅವನಿಗೆ ಎಲ್ಲಿಯಾದ್ರೂ ಮೋಸ ಆಗಬಾರ್ದು, ಅವನ ಪ್ರತಿಜ್ಞಾ ಭಂಗ ಆದ್ರೆ ಅವ ಸಾಯ್ತಾನೆ. ಎಂತದ್ದು ಎಂತದ್ದು ನನಗೆ ಗೊತ್ತಾಗ್ತದೆ. ಸುಯ್ಯಾದರ ಸುಯ್ಯಾದರ.
ನಾನು ಹೇಳ್ತೇನೆ. ಅವ ಬಂದು ಶಿಷ್ಯ ಮಾಡಿದ ಪ್ರತಿಜ್ಞೆ ಗುರುವಿನ ಪ್ರತಿಜ್ಞೆಯು ಹೌದು. ಆದ್ದರಿಂದ ಪ್ರತಿಜ್ಞಾ ಪೂರಣಕ್ಕೆ ನೀವು ಅನುವು ಮಾಡಿಕೊಡಬೇಕಾದ ಅನಿವಾರ್ಯ. ಆದ್ರಿಂದ ದಾರಿ ಬಿಡಿ ಗುರುಗಳೇ ಅಂತ ಕೇಳಿದ.
ಹೌದು.
ಆದ್ರೆ ನಸುನಗುತ್ತಲೇ ಆಶೀರ್ವಾದ ಮಾಡಿದ ನಾನು ದೃಢವಾಗಿ ಹೇಳಿದ್ದೇನೆ, ಅದು ಯಾವ ನ್ಯಾಯನ? ಒಂದೇ ಮನೆಯಿಂದ ಹೊರಟ ತಂದೆ ಮಕ್ಕಳು ಒಂದೇ ಮಾತನ್ನು ಪಾಲಿಸುವಂತೆ ಒಂದೇ ಗುರುಕುಲದಿಂದ ಗುರು ಶಿಷ್ಯರು ಹೊರಟ್ರೆ ಹೌದು. ಗುರು ವಿಪಕ್ಷದಲ್ಲಿ, ನೀನು ನಿನ್ನ ಪಕ್ಷದಲ್ಲಿ ಅಂತ ಆಗುವಾಗ ಅದು ಅನ್ವಯ ಆಗುವುದಿಲ್ಲ. ನಿನಗೆ ಮೀನು ಬೇಕಾದ್ರೆ ನನ್ನನ್ನು ಸೋಲಿಸದ ಹೊರತಾಗಿ ಅನ್ಯ ಮಾರ್ಗ ಇಲ್ಲ ಅಂತ ಆದಾಗ ಮಾರ್ಗದಿಂದ ಯತ್ನಿಸಿದ. ಆಗ ಮಾರ್ಗ ತಪ್ಪಿಸಿದವನಿಗೆ ಹೆಸರು ಪಾರ್ಥನಿಗೆ ಮಾರ್ಗದರ್ಶಕನಾದ ಕೃಷ್ಣ ಅಂತ.
ಹೌದು.
ಅವರ ಚಮತ್ಕಾರದಿಂದ ಆದದಕ್ಕೆ ನನ್ನಲ್ಲಿ ಯಾಕೆ?
ಮೊದಲೇ ಗೊತ್ತಿಲ್ವಾ ಕೃಷ್ಣ ಇದ್ದಾನೆ ಅವನ ರಥದಲ್ಲಿ?
ಅದೀಗ ನಿನಗೆ
ನೀವು ಧೈರ್ಯ ಕೊಡುವಾಗ, ನಿನ್ನ ಭಾವನನ್ನು ಉಳಿಸ್ತೇನೆ ಅಂತ ನಿಮಗೆ ಮಾತು ಕೊಡುವಾಗ ಗೊತ್ತಿರಲಿಲ್ಲ? ಬ್ರಾಹ್ಮಣರೆಲ್ಲ ಮಾತಾಡುವುದು ಕಡಿಮೆ, ಆದ್ರೆ ಮಾತಾಡಿದಷ್ಟನ್ನು ನಡೆಸ್ತಾರೆ ಅಂತ ಲೆಕ್ಕ. ವರ್ಣ ಬ್ರಾಹ್ಮಣ ಗುರು, ತಪ್ಪಾದ್ರೆ ಕ್ಷಮಿಸಿ.
ನೀನು ನೀನು ಸಿಟ್ಟು ಬಂದ್ರೆ ಸಂಸ್ಕೃತ ಹೇಳುವುದಕ್ಕೆ ಲೆಕ್ಕ ಇಲ್ಲ.
ನಾನು ಹೇಳಿದೆ. ಅಲ್ಲ, ಹೇಳಿದ್ದು ನಾನು. ನೀವು ಬೇಕು ಬೇಕು ಅಂತ ನನ್ನ ಭಾವನನ್ನು ಬಲಿ ಕೊಟ್ಟದ್ದು ನೀವು. ನನಗೆ ಗೊತ್ತಾಗುದಿಲ್ಲ. ನಿಮಗೆ ಈಗ ಸಮಾಧಾನ ಆಯ್ತಲ್ಲ?
ನಿಮ್ಮ ಶಿಷ್ಯ ಗೆದ್ದ, ಆಯ್ತು, ನಿಮ್ಮ ಕೆಲಸ ಆಯ್ತು.
ಭೂಪತಿ ಬಿಡು ಬಿಡು ಚಿಂತೆಯ ಬಿಡು.
ಇಲ್ಲ, ಚಿಂತೆ ಬಿಡು ಅಂತ ಹೇಳುವುದಲ್ಲ, ನಿನಗೆ ಸಮರ್ಥನೆ ಕೊಟ್ಟು ಒಪ್ಪಿಸುವುದಕ್ಕೆ ನಾನಿಲ್ಲ. ಕೃಷ್ಣ ಇದ್ದಾನೆ ಅಂತ ಮೊದಲೇ ಗೊತ್ತಿರಲಿಲ್ವ ಅಂತ? ಕೃಷ್ಣನ ಕೈಗೆ ರಣವೈಲ್ಯ ಕೊಟ್ಟದ್ದು ಯಾರು?
ನಾನೇ.
ಆಗುದಿಲ್ಲ ಅಂತ ಎಲ್ಲರೂ ಹೇಳಿಲ್ವ?
ಆದ್ರೂ ಪಕ್ಷದಲ್ಲಿ ನಿಂತಿದ್ದೀರಲ್ಲ.
ಈ ನಿನ್ನ ದ್ವಂದ್ವ ಹೇಗುಂಟು ಅಂದ್ರೆ, ಈಗ ರಕ್ಷಿಸ್ತೇನೆ ಅಂತ ಹೇಳಿ ರಕ್ಷಿಸದಿದ್ದಾಗ ಮಾತು ತಪ್ಪಿದ ಮಾತು.
ಹೌದು.
ನೀವು ಹೇಳಿದ್ದಲ್ವೋ ರಕ್ಷಿಸ್ತೇನೆ ಅಂತ ಮಾತು ಕೊಟ್ಟದಲ್ವೋ? ನಾನು ಅಲ್ಲಿ ಮಾತ್ರ ಹೇಳಿದ್ದಲ್ವೋ? ಕೃಷ್ಣನಲ್ಲಿ ವಿರೋಧ ನೀನು ಸಮರಿಸಿದ್ದು ಅಂತ ಆದರೆ ನಿನಗೆ ಪರಿಭವ ಖಚಿತ. ಭೀಷ್ಮ, ದ್ರೋಣ ಎಲ್ಲರೂ ಹೇಳಿಲ್ವೋ? ಅದಕ್ಕೆ ಪ್ರಾಮಾಣ್ಯ ಇಲ್ಲ.
ಇಲ್ಲ.
ಈಗ ಅದು ಹೇಳಿದ ಹಾಗಾಗಿದೆ ಅಂತ ಹೇಳ್ತೀಯೋ?
ಆನಂತರ ಯುದ್ಧದಲ್ಲಿ ನೀವೇ ಸೇನಾಧ್ಯಕ್ಷರಾಗಿ.
ನೀನು ಹೇಳಿದ ನಾನು
ಈಗ ನಮ್ಮ ಅಜ್ಜ ಮಲಗಿದ ಮೇಲೆ ನೀವಲ್ಲ ಆ ಜಾಗದಲ್ಲಿ, ಆ ಜಾಗವನ್ನು ಒಪ್ಪಿಕೊಂಡ ಮೇಲೆ ಮೊದಲೇ ಹೇಳಿದ ಮಾತುಂಟು ಅಂತ ಹೇಳಲಿಕ್ಕಾಗ್ತದ? ನಿಮಗೆ ಹೇಳ್ಬೋದಿತ್ತಲ್ಲ, ನಾನಿಲ್ಲ, ನಾನಿಲ್ಲ, ನಿಮ್ಮ ಕುಟುಂಬ ಕಲಹದಲ್ಲಿ ನಾನಿಲ್ಲ ಅಂತ ಹೇಳ್ಬೋದಿತ್ತಲ್ಲ.
ಹೇಳಿದವರನ್ನು ಮಲಗಲಿಕ್ಕೆ ಬಿಟ್ಟಿದ್ಯಾ?
ಇದು ಬೇರೆ ವಿಷಯ.
ಮನೆಯಲ್ಲಿ ಮಲಗಲಿಕ್ಕೆ ಬಿಡದೆ ಎಲ್ಲರನ್ನು ನೀನು ರಣದಲ್ಲೇ ಮಲಗಿಸ್ತಿದ್ದ ಖಚಿತ ಆದ ಮೇಲೆ ಈಗ ಅಜ್ಜನಾದರು. ಈಗ ಮೇಲ್ನೋಟಕ್ಕೆ ನೀನು ಹೇಳಿದಾಗ ಒಪ್ಪಿ ಬಂದಿದ್ದಾರ?
ಅದಕ್ಕೆ ಕೆಲಸ ಮಾಡಿದ್ದೇನೆ.
ಅಲ್ವಾ? ನಿನ್ನ ಕೆಲಸ ಎಲ್ಲ ರಾತ್ರಿಯೇ ನಡೆಯುವುದು, ಮಲಗಿದವರಲ್ಲೇ ನಡೆಯುವುದು. ಅವರು ಮಲಗಿದಲ್ಲಿ ಮಲಗಲಿಕ್ಕೆ ಬಿಡದೆ ನಿನಗೆ ಬೇಕಾದಲ್ಲಿ ಬಂದು ಮಲಗಬೇಕು ಅಂತ ಹಠ ತೊಟ್ಟು ನಡೆಯುವುದು. ಅಲ್ಲಿ ಹೇಳಿದ ಮಾತು ಸತ್ಯ ಆಯಿತು ಅಂತ ಹೇಳುವುದಿಲ್ಲ.
ನಾನು
ಯುದ್ಧದಲ್ಲಿ ಹೇಳಿದ್ದು ಸುಳ್ಳಾದ್ರೆ ನಿನಗೆ ಸಿಟ್ಟು ಬರ್ತದೆ.
ಗುರುಗಳೇ, ನನ್ನ ಕೆಲಸ ಎಲ್ಲ ರಾತ್ರಿಯೇ ನಡೆಯುವುದು.
ಹೌದು.
ನನ್ನ ಶಿಷ್ಯರಾದ್ರಲ್ಲ ಪಾಂಡವರು.
ಹೌದೌದು.
ರಾತ್ರಿ ನಡೆಸಿದ್ರಲ್ಲ ಅವರು.
ಈಗ ಅವರು ನಿನಗೆ ಏನು ಗೊತ್ತಾ?
ನಿಮ್ಮ ಶಿಷ್ಯ ಅರ್ಜುನ.
ಸ್ವಜನರು ಮಾಡಿದ ತಪ್ಪು ಕೂಡ ಸರಿ ಅಂತ ಕಾಣ್ತದೆ, ಪರಜನರು ಮಾಡಿದ ಸರಿಯು ಕೂಡ ತಪ್ಪಿನಂತೆ ಕಾಣ್ತದೆ. ಅವರನ್ನು ವ್ಯೂಹ ಮಧ್ಯದಲ್ಲಿ ನಿಲ್ಲಿಸಿ ಅವಿರತವಾಗಿ ಕಾದಾಟ ಸಾಗುತ್ತಾ ಇತ್ತು. ಆ ಕಾಲದಲ್ಲಿ ಕೃಷ್ಣ ತಂತ್ರದಿಂದ ಹಗಲು ರಾತ್ರಿಯಂತೆ ಕಂಡಿತ್ತು, ರಾತ್ರಿಯೇ ಹಗಲಾಗಿ ಪರಿವರ್ತಿತವಾಯಿತು. ಈ ಕಾಲದಲ್ಲಿ ನೀನು ಯೋಚಿಸು, ಹೋರಾಟ ಮಾಡ್ತಾ ಇದ್ದ ದ್ರೋಣ ವಿಮುಖನಾಗಲಿಲ್ಲ, ಕರ್ಣ ವಿಮುಖನಾಗಲಿಲ್ಲ, ಅದೇ ಚತುರಥರೆಲ್ಲರಲ್ಲಿ ಕೂಡ ಆಯುಧ ಇದ್ದ ಕಾರಣ ಅವರು ಹೋರಾಟದಲ್ಲೇ ನಿರತರಾಗಿದ್ದರು. ಇವ ಮಾತ್ರ ಮಧ್ಯದಲ್ಲಿ ಅಡಗಿರಬೇಕಾದವ ತಲೆ ಎತ್ತು ಹೊತ್ತು ಹೋಯಿತು. ಇನ್ನು ಪಾಂಡವ ಮಧ್ಯಮನಾದ ಪಾರ್ಥ ಸಾಯುವುದು ನೋಡುವ ಅಂತ ತಲೆ ಇಳಿಸಿದ ಹೊಡಿ ಅಂತ ಕೃಷ್ಣ. ಹಾಗಾದ್ರೆ ಯಾರ ಜೀವ ರಕ್ಷಣೆಗೆ ನಾವೆಲ್ಲ ನಮ್ಮ ನಮ್ಮ ಪ್ರಾಣಗಳನ್ನು ಪಣವಾಗಿಟ್ಟಿದ್ದೇವೋ ಅವನಿಗೆ ಅವರ ಜೀವನದ ಕುರಿತಾಗಿ ಕಾಳಜಿ ಇಲ್ಲ. ಅವನಿಗೆ ಅತ್ಯಾತುರ ಇರುವುದು ಅನ್ಯರ ಸಾವು ನೋಡುವುದಕ್ಕೆ. ನಿನಗೆ ಅರ್ಥ ಆಗುವುದಿಲ್ಲ.
ಕಣವಿನಲ್ಲಿ ಸಿಂಧುರವನ್ನು ಗೆಲ್ಲಿದಂತವ ನಾನು ಪ್ರತಿಜ್ಞೆಯಲ್ಲಿ ವಿಫಲನಾಗಿದ್ದೇನೆ, ನಾನಿನ್ನು ಸಾಯುತ್ತೇನೆ, ಅಗ್ನಿಕುಂಡ ನಿರ್ಮಾಣ ಮಾಡಿ ಸುಟ್ಟು ಬರ್ತಾ ಇದ್ದಂತ ಅವನಿಗೆ ಕೃಷ್ಣ ಹೇಳಬಹುದಾ?
ಅಂತ ನೀನೇ
ಕೃಷ್ಣ ಹೇಳಿದ್ರೆ ಇವೊಬ್ಬ ಕ್ಷತ್ರಿಯ ಅಲ್ವಾ? ಕೃಷ್ಣ ಯಾದವ, ಅವನಿಗೆ ಜಾತಿ ಇಲ್ಲ, ಅವನಿಗೆ ಮಾನ ಮರ್ಯಾದೆ ಇಲ್ಲ, ಸಾಯವ. ಈ ಇವನಿಗೆ ಮಾನ ಮರ್ಯಾದೆ ಇಲ್ಲ, ಒಬ್ಬ ವಂಶದಲ್ಲಿ ಹುಟ್ಟಿ ಸತ್ತಿದ್ದಾನೆ.
ಕೌರವ, ನಾನು ಆಚೆ ಹೋದ ಮೇಲೆ ನೀನು ನನಗೂ ಇದನ್ನೇ ಹೇಳುದು. ಅವನು ದ್ರೋಣ, ಅವನಿಗೆ ಜಾತಿ ಇಲ್ಲ, ಅವ ಬ್ರಾಹ್ಮಣ ಅಲ್ಲ, ನನಗೆ ಗೊತ್ತುಂಟು. ಭೂಪತಿ
ದೇವರಾಣೆಗೂ ನಾನು ಹಿಂದಿನಿಂದ ನನ್ನ ಅಪ್ಪನಿಗೂ ಇದನ್ನೇ ಹೇಳುದು. ಯಾರಿಗಾದ್ರೂ ಹೇಳುತ್ತಿದ್ದನು.
ಅದರಲ್ಲಿ ದೇವರಾಣೆ ಬೇರೆ, ಅದನ್ನು ಬಿಡುವುದಿಲ್ಲ ನೀನು. ನಿನಗೆ ಆಗುದಿಲ್ಲ, ಆದ್ರೂ ಬಿಡುವುದಿಲ್ಲ. ಬಿಡು. ನೀನು ದೇವರಾಣೆ ಹಾಕಿದ್ದರಿಂದ ನಾನು ಹೇಳ್ತೇನೆ, ಹಗಲನ್ನು ರಾತ್ರಿಯಾಗಿಸಿ ರಾತ್ರಿಯನ್ನು ಹಗಲಾಗಿಸಿದ ಕೃಷ್ಣ ಕೃತ್ಯ ನಿನಗೆ ಪರಿಭವ ತಂದದ್ದು ಹೌದಾದರೆ, ಇನ್ನು ಮುಂದೆ ಹಗಲು ರಾತ್ರಿಗಳ ಪರಿಭೇದ ಇಲ್ಲದೆ ದ್ರೋಣ ಸೇನಾಧಿಪತ್ಯದಲ್ಲಿ ಯಾರು ಹೋರಾಡದಿದ್ದರು ದ್ರೋಣ ಹೋರಾಟಕ್ಕೆ ಹೊರಟಿದ್ದಾನೆ. ಕಟ್ಟಿದ ಕವಚವನ್ನು ಬಿಚ್ಚುವ ಮೊದಲಾಗಿ ಅಲ್ಲಿದ್ದ ಆತತಾಯಿಗಳನ್ನು ಹುಡುಕಿ ಹುಡಿ ಹುಡುಕಿ ಅವರು ಯಾವ ಯುದ್ಧದಲ್ಲಿ ಯಾವ ವ್ಯೂಹದ ಮಧ್ಯದಲ್ಲಿದ್ದರು ಹೊರ ತೆಗೆದು ಹೊಡೆದು ಶ್ರೀಪತಿ ಶ್ರೀಪತಿ ದೇವರು ನೀನು ವಿರೋಧಿ ಅಂತ ಹೇಳಿದಂತಹ ಕೃಷ್ಣನೇ ಅಹುದ ಹುಡು ಅಂತ ಮೆಚ್ಚಿ ತಲೆ ತೂಗುವ ಹಾಗೆ ಮಾಡದಿದ್ರೆ ಭರದ್ವಾಜ ನೆನಪಿಟ್ಟು.
ಯಾರನ್ನೆಲ್ಲ ಗೊತ್ತಿಲ್ಲ.
ನಿನಗೆ ಲೆಕ್ಕ ಪಾಂಡವ ಕೌರವ ವಿರೋಧವನ್ನು ಸ್ವಾರ್ಥ ಸಾಧನೆಗೆ ವಿನಿಯೋಗಿಸ್ತಾ ಇರುವ ಹಸ್ತಿನೆಯ ಪಾರಂಪರಿಕ ವಿರೋಧಿಗಳಾದ ಪಾಂಚಾಲರನ್ನು ವಿರಾಟರನ್ನು ಕೆಡವಾಕುವುದನ್ನು ಸಂಕಲ್ಪವಾಗಿಸಿ ಹೊರಟ ದ್ರೋಣ ಆ ಪಾಂಚಾಲ ನರೇಶರನ್ನು ಕಟ್ಟಿಗೆಡೆ ಹಾಕುತ್ತೇನೆ. ಅದಲ್ಲದಿದ್ದರೆ ಅವರ ತಲೆಯಿಂದ ತಟ್ಟಿ ತೆಗೆಯುತ್ತೇನೆ. ವಿರಾಟನನ್ನು ಹಾಗೆ ಅವರ ಅವಸಾನ, ಅದಲ್ಲದಿದ್ದರೆ ಸೆರೆ. ಇದು ಸುನಿಶ್ಚಿತವಾಗದ ಹೊರತಾಗಿ ನಾನು ಮರಳಿ ಶಿಬಿರವನ್ನು ಸೇರುವುದಿಲ್ಲ, ನಾನಾಗಿ ಶಿಬಿರವನ್ನು ಸೇರುವುದಿಲ್ಲ. ನಿನಗೆ ಅರ್ಥ ಆಗ್ತದ? ದೇವರೊಪ್ಪುವ ಹಾಗೆ ಕಾದಾಟ ಮಾಡ್ತೇನೆ. ಮತ್ತು ನಿನ್ನ ಅಪವಾದ ಪರಂಪರೆ ಮುಂದುವರಿದರೆ ಸಾಯುವ ಮೊದಲು ನಿನ್ನ ಬಾಯಿಯಿಂದ ಕೇಳುವುದು ತಪ್ಪುವುದಿಲ್ಲ. ಅದು ವಿಧಿಯಿಂದ ಸಮಾಧಾನ ಮಾಡಿಕೊಂಡು ಸಾಯುವುದಕ್ಕೆ ಏನು ಮಾಡಬೇಕು ಅಂತ ಯೋಚಿಸ್ತೇನೆ. ನೆನಪಿಟ್ಟು.
ಏನು ಚಿತ್ರಾರ್ಪಿತ ಪ್ರತಿಮೆಯಾಗಿ ನಿಂತದ್ದು ಆಘಾತ ಆಯ್ತಾ?
ಅಲ್ಲ, ನೀವು ಹೇಳಿದ ಲೆಕ್ಕ ಕೇಳುವಾಗ.
ಎಂತದ್ದು ಲೆಕ್ಕ?
ಈ ದಿವಸ ಪೂರ ಮುಗೀತಲ್ಲ ಅಂತ.
ಯಾವ ದಿವಸ? ದಿವಸದ ಲೆಕ್ಕ ಇಲ್ಲದೆ ಕಾದಾಟದಲ್ಲಿ ತೊಡಗುತ್ತೇನೆ ಅಂದದ್ದು, ಕಟ್ಟಿದ ಕವಚ ಬಿಚ್ಚುವುದಿಲ್ಲ ಅಂದದ್ದು, ಬಂದು ಮರಳಿ ಬಂದದ್ದು ಯಾಕೆ ಗೊತ್ತಾ?
ಯಾಕೆ?
ಇದು ನಿನ್ನ ಹರಕೆಗಾಗಿ ಮಾಡುವ ಯುದ್ಧ ಅಲ್ಲ, ನನ್ನ ಪ್ರಾಪ್ತಿ ಗ್ರಹಿಸಿಕೊಂಡು ಮಾಡುವ ಯುದ್ಧ. ಮುಂದೆ ಅನ್ನ ಉಂಟಲ್ಲ, ಅದರ ಅಗುಳಗುಳಿನ ಲೆಕ್ಕ ತೀರಬೇಕಲ್ಲ ಸಾಯುವ ಮೊದಲು, ಅದಕ್ಕೆ ತೊಡಗಿದ್ದಾದ್ದರಿಂದ ನಿನಗೆ ಬೇಕಾದವರನ್ನು ಕೊಲ್ಲುವುದು ಅಂತ ಭಾವಿಸಬೇಡ. ನನಗೆ ಬೇಕಾದವರನ್ನು ಕೊಲ್ಲುವುದಕ್ಕೆ ಹೊರಟವ ದ್ರೋಣ. ಅದು ದ್ರೋಣನ ಪರಂಪರೆಗಿರುವ ಬದ್ಧತೆ. ಆದ್ದರಿಂದ ನನ್ನ ಮಗ ಎಲ್ಲಿದ್ದಾನೆ ಅಂತ ಗೊತ್ತುಂಟಾ?
ಹುಡುಕಿಸು.
ಅಶ್ವತ್ಥಾಮ.
ಹುಡುಕಿಸು.
ಬೇಗ ಹುಡುಕಿಸಬೇಕು. ಹುಡುಕಿಕೊಂಡು ಹೋಗಿ ಅವರಲ್ಲಿ ಹೇಳುವಷ್ಟು ವ್ಯವಧಾನ ನನಗಿಲ್ಲ. ನಾನು ಈಗಲೇ ರಣಕಣಕ್ಕೆ ಹೊರಟೆ. ಅವನನ್ನು ಕರೆದು ಹೇಳಬೇಕು, ಪಾಂಚಾಲ ನರೇಶನನ್ನು ವಿರಾಟ ನೃಪತಿಯನ್ನು ನಿನ್ನ ಅಪ್ಪ ನೋಡಿಕೊಳ್ತಾರೆ. ಅವರ ಸಂತಾನ ರಣಮಂಡಲದಲ್ಲಿ ಎಲ್ಲಿ ಕಂಡ್ರು, ಹೇಗೆ ಕಂಡ್ರು ಕಡಿದುಕೊಳ್ಳಬೇಕಂತೆ. ನನಗಾಗಿ ಅಲ್ಲ, ನನ್ನಪ್ಪನಿಗಾಗಿ ಅಲ್ಲ, ನಿನ್ನಪ್ಪನಿಗಾಗಿ ಅಂತ ನೀನು ಹೇಳಬೇಕು. ಹಾಗೆ ಹೇಳಬೇಕು. ನಿನ್ನದು ಸೇರಿಸಿ ಬಂತು.
ಯಾವತ್ತಿನ ಎಂತದ ಆತ್ಮಕ್ಕೆ ನಾನು ಸತ್ತಿದ್ದೇನೆ, ಆತ್ಮಕ್ಕೆ ಶಾಂತಿ ಕೊಡ್ಲಿಕ್ಕೆ. ಎಲ್ಲ ನನ್ನಾತ್ಮಕ್ಕೆ ಶಾಂತಿ ಕೊಡ್ಲಿಕ್ಕೆ ಬರುವವರು ನೀವು. ಈ ಸಲ ಒಂದು ಸ್ವಲ್ಪ ಬಿಸಿ ತಾಗಿದೆ ಮಾತ್ರ. ಮತ್ತೆ ನಾನೊಂದು ಹೇಳ್ತೇನೆ, ಈ ಖಾರ ತಿನ್ನುವವರು ಸಿಟ್ಟು ಬಂದ್ರು ಹೋದ್ರು ಅದು ಆಗಾಗ ಹೋಗ್ತದೆ ಬರ್ತದೆ.
ದೊಡ್ಡ ಸಂಘಟನೆ.
ಮಜ್ಜಿಗೆಯಲ್ಲೇ ಊಟ ಮಾಡುವವರು ಅಂತ ಇರ್ತಾರಲ್ಲ, ಅವ್ರಿಗೆ ಒಮ್ಮೆ ಸಿಟ್ಟು ಬಂದ್ರೆ ಅದು ಅಷ್ಟು ಬೇಗ ಇಳಿಯುವುದಿಲ್ಲ ಅಂತ. ಅದು ಎಲ್ಲಿಯಾದ್ರೂ ಕಾಣಿಸಿಕೊಂಡೇ ಕೊಡ್ತದೆ. ಈ ಸಲ ಸರಿ ಲೆಕ್ಕ ಹೇಳಿದ್ದಾರೆ, ದ್ರುಪದರನ್ನು ವಿರಾಟನನ್ನು ಪೂರ್ತಿ ಮುಗಿಸ್ತೇನೆ ಅಂತ. ಈಗ ನನಗೆ ಒಂದು ಅನುಮಾನ ಹುಟ್ಟುವುದು, ದ್ರುಪದನನ್ನು ವಿರಾಟನನ್ನೆಲ್ಲ ಮುಗಿಸುವುದು ಅಂತ ಹೇಳಿದ್ರು, ಕಡೆ ಕೇಳಿದ್ರು ನನ್ನ ಲೆಕ್ಕ ಮುಗಿಸುವುದು ನಾನು ಅಂತ. ಲೆಕ್ಕ ಮುಗೀತದೆ ಹೇಗೆ ಗುರುಗಳದ್ದು ಎಂತದ್ದು ಅಂತ ಗೊತ್ತಾಗುದು. ಆದರೆ ಒಂದು ವಿಷಯ ಹೇಳಿದ್ದಾರೆ, ಮಗನಾದಂಥ ಅಶ್ವತ್ಥಾಮನನ್ನೊಂದು ಹೇಳಿ ಕಳಿಸಬೇಕು ಅಂತ. ನೋಡುವ, ಆ ವ್ಯವಸ್ಥೆ ಮಾಡ್ತೇನೆ.